ವಿಧಾನಸಭೆಯ ಪ್ರತಿಪಕ್ಷ ನಾಯಕರು ಸಹೋದರರಾಗಿರುವ ಸನ್ಮಾನ್ಯ ಅಶೋಕ್ ಅವರು ಮತ್ತು ವಿಧಾನ ಪರಿಷತ್ತಿನ ಪ್ರತಿಪಕ್ಷ ನಾಯಕರಾಗಿರುವ ನಾರಾಯಣ ಸ್ವಾಮಿ ಅವರಿಗೆ ಮತ್ತು ಇಲ್ಲಿ ಆಗಮಿಸಿರುವ ಎಲ್ಲ ಸಂಸದರಿಗೆ, ಶಾಸಕರಿಗೆ, ಪಕ್ಷದ ಹಿರಿಯರಿಗೆ, ಮಾಧ್ಯಮದ ಸ್ನೇಹಿತರಿಗೆ ಮೊದಲನೇದಾಗಿ ನನ್ನ ಅಭಿವಂದನೆಗಳು. ಇವತ್ತು ಸನ್ಮಾನ್ಯ ಸಿದ್ದರಾಮಯ್ಯ ಅವರ ಬಗ್ಗೆ ಎಲ್ಲ ಹಿರಿಯರು ಕೂಡ ಮಾತಾಡಿದ್ದಾರೆ. ಪ್ರತಿಯೊಂದು ಸಂದರ್ಭದಲ್ಲೂ ಕೂಡ ಮಾನ ಮರ್ಯಾದೆ ಲಜ್ಜೆಗೆಟ್ಟವರು, ಲೂಟಿಕೋರರು ಅಂತೇಳಿ ಮಾತಾಡುವಂತ ಸನ್ಮಾನ್ಯ ಸಿದ್ದರಾಮಯ್ಯನವರು ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಇಡೀ ಭಾರತದಲ್ಲೇ ಪ್ರತಿಯೊಬ್ಬ ನಮ್ಮ ಕನ್ನಡಿಗರು ಕೂಡ ತಲೆ ತಗ್ಗಿಸಿಕೊಳ್ಳುವಂತ ಒಂದು ದೊಡ್ಡ ಭ್ರಷ್ಟಾಚಾರವನ್ನ ಮಾಡಿ ಹೈಕೋರ್ಟ್ ಆದೇಶ ಇದ್ರೂ ಕೂಡ ರಾಜೀನಾಮೆ ಕೊಡ್ಲಿಕ್ಕೆ ಹಿಂದೇಟನ್ನು ಹಾಕಿ ಜನಪ್ರತಿನಿಧಿಗಳ ನ್ಯಾಯಾಲಯ ಅವ್ರ ಮೇಲೆ ಎಫ್ I R ದಾಖಲೆ ಮಾಡ್ಬೇಕಂತೇಳಿ ಆದೇಶ ಮಾಡಿದ್ರು ಕೂಡ ಅದನ್ನು ಕೂಡ ಲೆಕ್ಕಿಸದೇನೆ ಇವತ್ತು ರಾಜೀನಾಮೆ ನಾನು ಕೊಡೋ ಪ್ರಶ್ನೆನೇ ಇಲ್ಲ ಅಂತೇಳಿ ಹೇಳ್ತಾ ಇದ್ದಾರೆ. ಅಂತಂದ್ರೆ ಇವತ್ತು ಈ ಕರ್ನಾಟಕ ರಾಜ್ಯದಲ್ಲಿ ಮಾನ ಮರ್ಯಾದೆ ಇಲ್ದೇ ಇರೋರು ಸಿದ್ದರಾಮಯ್ಯನವರು, ಲಜ್ಜೆಗೆಟ್ಟ ವ್ಯಕ್ತಿ ಯಾರಾದ್ರೂ ಇದ್ರೆ ಅದು ಸಿದ್ದರಾಮಯ್ಯನವರು. ಇವತ್ತು ನೈತಿಕತೆ ಇಲ್ಲದೆ ಇರುವಂತ ಒಬ್ಬ ರಾಜಕಾರಣಿ ಅಂತಂದ್ರೆ ಅದು ಸಿದ್ದರಾಮಯ್ಯನವರು. ಇವರೆಲ್ಲ ಕೂಡ ಬಳ್ಳಾರಿಗೆ ಪಾದಯಾತ್ರೆಗೆ ಬಂದು ಒಂದು ಲಕ್ಷ ಕೋಟಿ ಲೂಟಿ ಮಾಡಿರುವಂತ ಜನಾರ್ದನ್ ರೆಡ್ಡಿ ಅಂತ ಹೇಳಿ ಮಾತಾಡಿ ಆರು ವರ್ಷ ಈ ರಾಜ್ಯದ ಮುಖ್ಯಮಂತ್ರಿ ಆಗಿ ಒಂದು ರೂಪಾಯಿ ಇವತ್ತು ನಾವು ಲೂಟಿ ಮಾಡಿದೀವಿ ಅಂತ ಹೇಳಿ ಕೂಡ ಪ್ರೂವ್ ಮಾಡೋದಕ್ಕೆ ಆಗದೆ ಇರುವಂತ ಒಬ್ಬ ಸುಳ್ಳುಗಾರ ಸಿದ್ದರಾಮಯ್ಯ ಅಂತ ಹೇಳಿ ಇಡೀ ಜಗತ್ತಿಗೆ ಗೊತ್ತಾಗಿದೆ ಬಂಧುಗಳೇ. ಇವತ್ತು ಯಾವುದೇ ಒಂದು ಆರೋಪಗಳು ಮಾಡೋ ಮುಂಚೆ ನಾನು ಪ್ರತಿಯೊಂದು ಸಂದರ್ಭದಲ್ಲಿ ಕೂಡ ಹೇಳ್ತಾ ಇರ್ತೀನಿ, ನಾನು ಸನ್ಮಾನ್ಯ ಯಡಿಯೂರಪ್ಪ ಅವ್ರ ಬಗ್ಗೆ ಲೋಕಾಯುಕ್ತ ಎಂಕ್ವೈರಿ ಆಗೋ ಸಂದರ್ಭದಲ್ಲಿ ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಲೋಕಾಯುಕ್ತ ಅವ್ರ ಕೆಳಗಡೆ ಬರುತ್ತೆ, ಎಂಕ್ವೈರಿ ನ್ಯಾಯಯುತವಾಗಿ ಆಗೋದಕ್ಕೆ ಸಾಧ್ಯ ಇಲ್ಲ, ಅವರು ರಾಜೀನಾಮೆ ಕೊಡಬೇಕು, ರೆಡ್ಡಿ ಅವರು ರಾಜೀನಾಮೆ ಕೊಡಬೇಕು, ತನಿಖೆ ಎದುರಿಸಬೇಕು, ಇವ್ರನ್ನ ಜೈಲ್ಗೆ ಹಾಕ್ಬೇಕು ಅಂತೇಳಿ ತೊಡೆ ತಟ್ಟಿ ಆ ದುರ್ಯೋಧನ ಅಹಂಕಾರವನ್ನ ಮೆರೆದಿರುವಂತ ಸಿದ್ದರಾಮಯ್ಯ, ನಿನಗೆ ಕಾಲ ಹತ್ತಿರಕ್ಕೆ ಬಂದಿದೆ. ಇವತ್ತು ನೀವು ಇಡೀ ಕರ್ನಾಟಕ ರಾಜ್ಯದ ಜನರಿಗೆ ಇವತ್ತು ನಿಮ್ಮ ಮುಖ ತೋರಿಸ್ತಿರೋದು ಒಂದು. ಈ ನಲವತ್ತು ವರ್ಷಗಳಲ್ಲಿ ನಮ್ಮ ಅರಜ್ಞಾನೇಂದ್ರ ಅವರು ಹೇಳಿದಾಗೆ ಒಂದು ಕಪ್ಪು ಚುಕ್ಕಿ ಇಲ್ದಿರೋ ರಾಜಕಾರಣಿ ಅಂತೇಳಿ ಏನು ದುರಹಂಕಾರದಿಂದ ಒಳಗಡೆ ಭ್ರಷ್ಟಾಚಾರವನ್ನು ಇಟ್ಕೊಂಡು ಮೇಲೆ ಸತ್ಯ ಹರಿಶ್ಚಂದ್ರನಂತ ಕಂಡಿರೋ ನೀವು ಇವತ್ತು ಇಡೀ ಕರ್ನಾಟಕ ರಾಜ್ಯದಲ್ಲಿ ನಂಬರ್ ಒನ್ ಭ್ರಷ್ಟ ರಾಜಕಾರಣಿ ಅಂತ ಹೇಳಿ ಇವತ್ತು ಇಡೀ ಜಗತ್ತಿಗೆ ಗೊತ್ತಿರುವಂತ ಒಂದು ವಿಚಾರ. ಹಾಗಾಗಿ ನಿಮಗೆ ಯಾವುದೇ ಒಂದು ರೀತಿಯಲ್ಲೂ ಕೂಡ ಅವತ್ತು ರೆಡ್ಡಿ ಅವರಿಗೆ, ಯಡಿಯೂರಪ್ಪ ಅವ್ರಿಗೊಂದು ನ್ಯಾಯ, ಇವತ್ತು ನಿಮಗೊಂದು ನ್ಯಾಯ ಅನ್ನೋ ರೀತಿಯಲ್ಲಿ ಇವತ್ತು ನೀವೇನ್ ಮಾತಾಡ್ತಾ ಇದ್ದೀರಾ, ಕರ್ನಾಟಕ ರಾಜ್ಯದ ಪ್ರತಿಯೊಬ್ಬ ಸಾಮಾನ್ಯ ಜನರು ಕೂಡ ಇದನ್ನ ಗಮನಿಸ್ತಾ ಇದ್ದಾರೆ. ನಿಮಗೆ ಏನಾದ್ರೂ ಕೂಡ ಒಂದಿಷ್ಟು ಅಷ್ಟೋ ಇಷ್ಟೋ ಏನಾದ್ರೂ ಒಂದು ಗೌರವ ಇದ್ರೆ ಜನರಲ್ಲಿ ನೀವು ತಕ್ಷಣ ರಾಜೀನಾಮೆಯನ್ನು ಕೊಟ್ಟು ತನಿಖೆಯನ್ನ ಎದುರಿಸಿದ್ರೆ ಮಾತ್ರ ನಿಮಗೆ ಗೌರವ ಇರುತ್ತೆ. ಇಲ್ಲದ್ರೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ಸಿದ್ದರಾಮಯ್ಯನ ಒಬ್ಬ ಮುಖ್ಯಮಂತ್ರಿ ಇದ್ದ ಒಬ್ಬ ಖಳನಾಯಕನ ರೀತಿಯಲ್ಲಿ ಒಬ್ಬ ದೊಡ್ಡ ಭ್ರಷ್ಟಾಚಾರಿ ಅನ್ನುವಂತ ಒಂದು ಕಪ್ಪು ಚುಕ್ಕೆಯೊಂದಿಗೆ ನಿಮ್ಮ ರಾಜಕೀಯ ಜೀವನ ಅಂತ್ಯ ಆಗುತ್ತೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಿ ತಕ್ಷಣ ನೀವು ರಾಜೀನಾಮೆ ಕೊಡಬೇಕು ಅಂತ ಹೇಳಿ ಭಾರತೀಯ ಜನತಾ ಪಕ್ಷದ ವತಿಯಿಂದ ನಮ್ಮೆಲ್ಲ ಹಿರಿಯರ ಜೊತೆಯಲ್ಲಿ ಇವತ್ತು ನಾವು ನಿಮ್ಮ ರಾಜೀನಾಮೆಯನ್ನ ನಾವೇನ್ ಕೇಳ್ತಾ ಇದ್ದೀವಿ, ತಕ್ಷಣ ನೀವು ರಾಜೀನಾಮೆಯನ್ನು ಕೊಡಬೇಕು. ಕೊಟ್ಟಿಲ್ಲ ಅಂತಂದ್ರೆ ಇಡೀ ದೇಶದಲ್ಲೇ ನಿಮ್ಮ ಕಾಂಗ್ರೆಸ್ ಪಕ್ಷ ಮತ್ತು ನೀವು ತಲೆ ತಗ್ಗಿಸ್ಕೋಬೇಕಾಗುತ್ತೆ ಅಂತ ಹೇಳಿ ಈ ನನ್ನ ಮಾತನ್ನು ಮುಕ್ತಾಯ ಮಾಡ್ತಾ ಇದ್ದೇನೆ.
ಬಹಳ ಅದ್ಭುತವಾದಂತ ಎಲ್ಲ ಕ್ಷೇತ್ರದಲ್ಲೂ ಹೆಸರಿತ್ತು. ಕರ್ನಾಟಕ ಅಂದ್ರೆ ಇಡೀ ರಾಷ್ಟ್ರಕ್ಕೆ ಮಾದರಿ ಆಗಿತ್ತು. ಇವತ್ತಿದೇ ಕರ್ನಾಟಕ ಇಡೀ ರಾಷ್ಟ್ರ ಮಟ್ಟದಲ್ಲಿ ಕುಖ್ಯಾತಿಗೆ ಒಳಗಾಗ್ತಾ ಇದೆ. ಕೊಲೆ ಆಗ್ಬೋದು, ಸುಲಿಗೆಗಳಾಗ್ಬೋದು, ಭ್ರಷ್ಟಾಚಾರ ಆಗ್ಬೋದು, ಯಾವುದೇ ವಿಷಯ ತಗೊಂಡ್ರು ಕೂಡ ಇವತ್ತು ಕರ್ನಾಟಕ ರಾಷ್ಟ್ರ ಅಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರನ್ನ ತಗೊಳ್ಳೋಂಥ ಕಾರ್ಯಕ್ರಮ ನಡೀತಾನೇ ಇದೆ. ಸ್ನೇಹಿತರೆ, ನರೇಂದ್ರ ಮೋದಿ ಅವರು ಸುಮಾರು ಹತ್ತು ವರ್ಷಗಳ ಕಾಲದಿಂದ ಈ ರಾಷ್ಟ್ರವನ್ನ ಆಳ್ತಿದ್ದಾರೆ. ಹಂತ ಹಂತವಾಗಿ ಬಗಡಾದಂತ ಈ ರಾಷ್ಟ್ರವನ್ನ ಸ್ವಚ್ಛಗೊಳಿಸಿ ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಭಾರತಕ್ಕೆ ಒಂದು ಘನವಾದ ಗೌರವವನ್ನ ಬರುವಂತ ಕೆಲಸವನ್ನ ಮಾಡ್ತಿದ್ದಾರೆ, ನಿತ್ಯ ನಿರತ ಮಾಡ್ತಿದ್ದಾರೆ. ಆದರೆ ಅಂತ ಮೋದಿಯವರನ್ನ ಕೆಳಗಿಳಿಸ್ಬಿಡ್ಬೇಕು, ಇವರ ಪಕ್ಷದ ನಾಯಕನಿಗೆ ಅಧಿಕಾರ ಕೊಟ್ಬಿಡ್ಬೇಕು. ಆತ ಮೊದಲನೇ ದಿನ ಬಂದಾಗ್ಲೇ ತಾವೆಲ್ಲ ಗಮನಿಸಿದ್ದೀರಿ, ಅವರು ಈ ಸಂವಿಧಾನದ ಪುಸ್ತಕವನ್ನ ಹಿಡಿದು ಬಂದ್ರು. ಆಗ ನಮ್ಮ ಪಕ್ಷದ ನಾಯಕರು ಅವರು ಪ್ರಶ್ನೆ ಕೇಳಿದ್ರು, ಅಲ್ಲಪ್ಪ ನೀನ್ ಸಂವಿಧಾನದ ಪುಸ್ತಕ ಹಿಡಿದಿದ್ದಲ್ಲ, ಅದರಲ್ಲಿ ಎಷ್ಟು ಪೇಜ್ ಇದೆ ಅಂದಾಗ ಉತ್ತರ ಕೊಡೋದಕ್ಕೆ ತಬ್ಬಿಬ್ಬಾದಂತ ಒಬ್ಬ ರಾಷ್ಟ್ರ ಮಟ್ಟದಲ್ಲಿರುವಂತ ಈ ಕಾಂಗ್ರೆಸ್ ಪಕ್ಷದ ನಾಯಕನನ್ನ ಪ್ರಧಾನಮಂತ್ರಿಗಳು ಮಾಡಬೇಕು ಅನ್ನೋ ಒಂದು ಕನಸು. ಮೋದಿಜಿ ಅಂತವರು ಇವತ್ತು ಇಡೀ ರಾಷ್ಟ್ರವನ್ನ ಅದ್ಭುತವಾಗಿ ಬೆಳಗ್ತಾ ಇದ್ರೆ, ಇದೇ ರಾಷ್ಟ್ರವನ್ನ ಅನ್ಯ ರಾಷ್ಟ್ರದ ನೆಲದಲ್ಲಿ ನಿಂತು ರಾಷ್ಟ್ರವನ್ನ ಕೆಡವಬೇಕು ಅಂತ ಚಿಂತನೆ ಮಾಡುವಂತ ಅಂತ ಚಿಂತಕರ ಚಾವಡಿಯಲ್ಲಿ ಕೂತು ರಾಷ್ಟ್ರ ವಿರೋಧಿ ಕೆಲಸ ಮಾಡುವಂತ ಒಬ್ಬ ನಾಯಕನಿದ್ದಾನೆ ಅಂದ ಮಾತ್ರಕ್ಕೆ ಅಂತ ನಾಯಕನ ಕೈ ಕೆಳಗೆ ಇರತಕ್ಕಂತ ನಾಯಕರಿಗೆ ಎಂತ ಗುಣವಿದೆ ಅಂತ ನಾವು ಹೊಗಳಿ ಹೇಳಬೇಕಾದಂತ ಅವಶ್ಯಕತೆಯೇ ಇಲ್ಲ. ಈ ರಾಜ್ಯಕ್ಕೆ ಬಂದಾಗ ಸಿದ್ದರಾಮಯ್ಯ ಅವರನ್ನ ನೋಡಿದಾಗ ನಾನು ವೈಯಕ್ತಿಕವಾಗಿ ಬಹಳ ಖುಷಿ ಪಡ್ತಿದ್ದೆ. ಕಾರಣ ಏನು ಅಂದ್ರೆ, ಅವರು ಯಾವ ಕಪ್ಪು ಚುಕ್ಕಿ ಇಲ್ದಂಗೆ ನಾನಿದ್ದೀನಿ, ನಾನು ಬಹಳ ಸ್ಪಷ್ಟವಾಗಿ ರಾಜಕಾರಣವನ್ನ ಮಾಡ್ತಾ ಇದ್ದೀನಿ ಅನ್ನತಕ್ಕಂಥ ಮಾತನ್ನ ಹೇಳ್ತಾ ಇದ್ರು. ಎಲ್ಲೂ ಸಿಕ್ಕಾಕೊಂಡಿರ್ಲಿಲ್ಲ, ಬಹಳ ಕ್ಲೀನ್ ಹ್ಯಾಂಡ್ ಅಂತ ನಾನು ತಿಳ್ಕೊಂಡಿದ್ದೆ. ಎಲ್ಲರಿಗೂ ಈಗ ಮನದಟ್ಟಾಗಿದೆ, ಮಾತು ಒಂದು, ಕೃತಿ ಒಂದು, ಮೇಲಿನ ಚಿಂತನೆ ಒಂದು, ಒಳಗಡೆ ಚಿಂತನೆ ಒಂದು. ಈಗ ನಾನು ಒಬ್ಬ ಸಂಸದನಾಗೋ ಅಥವಾ ಭಾಜಪಾ ಪಕ್ಷದ ಒಬ್ಬ ಸದಸ್ಯನಾಗೋ ನಾನು ಮಾತಾಡ್ತಾ ಇಲ್ಲ, ಒಬ್ಬ ಸಾಮಾನ್ಯನಾಗಿ ನಾನು ಮಾಧ್ಯಮದ ಮುಖಾಂತರ ಪ್ರಶ್ನೆನ ಕೇಳ್ತೀನಿ. ಘನ ನ್ಯಾಯಾಲಯಗಳು ನೀವು ಮಾಡಿದ್ದು ತಪ್ಪು ಅಂತ ಅಂದಾಗ್ಲೂ ಕೂಡ ಸಮರ್ಥಿಸ್ಕೊಂಡು ಇಲ್ಲ ನಾನು ಹೋರಾಟ ಮಾಡ್ತೀನಿ ಅಂದಾಗ ಪ್ರತಿಯೊಬ್ಬರಿಗೂ ಬರುವಂತ ಒಂದು ಅನುಮಾನ ಏನು ಅಂದ್ರೆ, ಏನು ಈ ಕೋರ್ಟ್ಗಳು ಕೂಡ ಇವತ್ತು ಪ್ರಯೋಜನಕ್ಕೆ ಬರ್ತಾ ಇಲ್ವಾ ಅನ್ನೋ ಒಂದು ಅನುಮಾನ ಬರ್ತಾ ಇದೆ. ಇವತ್ತು ಎಷ್ಟೋ ಅನೇಕ ಮಹನೀಯರು ತಪ್ಪು ಅಂತ ಸಾರಿದ ತಕ್ಷಣ ರಾಜೀನಾಮೆಯನ್ನ ಕೊಟ್ಟು ಮನೆಗೆ ಹೋಗೋದನ್ನ ನಾವು ನೋಡಿದ್ದೀವಿ. ಆದ್ರೆ ಈ ಪ್ರಪ್ರಥಮ ಬಾರಿಗೆ ನಾನಿಲ್ಲ, I will challenge for this, I will do it, ಇದೇ ಸ್ಟಾರ್ಟ್ ಆಗಿದೆ. ಕಾರಣ ಯಾಕೆ ಅಂದ್ರೆ ಇವರ ಸಂಗಡಿಗರು ಏನೇನಿದ್ದಾರೆ ಎಲ್ಲರೂ ಕೂಡ ಒಂದಲ್ಲ ಒಂದು ಕೇಸಲ್ಲಿ ಅವರು ತನಿಖೆಗೆ ಒಳಪಟ್ಟಂತ ಜನಗಳೇ. ಅದರಲ್ಲಿ ತುಂಬಾ ಸ್ಪಷ್ಟವಾಗಿ ನೋಡ್ಬೇಕು ಅಂದ್ರೆ ದೆಹಲಿ ಮುಖ್ಯಮಂತ್ರಿನ ನೋಡಿ, ಅವ್ರು ಜೈಲ್ಗೆ ಹೋದ್ರು ಕೂಡ ಪಾಪ ಅವ್ರು ರಾಜೀನಾಮೆ ಕೊಟ್ಟಿಲ್ಲ, ಅಲ್ಲೇ ಕೂತ್ಕೊಂಡು ಫೋನಲ್ಲೇ ಮಾತಾಡ್ಕೊಂಡು ಮಾಡಿದ್ರು. ಮೋಸ್ಟ್ಲಿ ಅವ್ರು ಫೋನ್ ಮಾಡಿ ಹೇಳಿರ್ಬೇಕು ಇವ್ರಿಗೆ, ಹೆದರ್ಕೋಬೇಡಿ ಸಿದ್ದರಾಮಯ್ಯನವರೇ, ಕೇಸ್ ಬಂದ್ರು ಬರ್ಲಿ, ಜೈಲಲ್ಲೇ ಕೂತ್ಕೊಂಡು ಬೇಕಾದ್ರೆ ವ್ಯಾಪಾರ ಮಾಡ್ಕೋಬಹುದು, ಅಷ್ಟು ಸ್ವಚ್ಛಂದವಾಗಿದೆ ಇವತ್ತಿನ ಒಂದು ರಾಜಕಾರಣ ಅಂತ ಬಹುಶಃ ಅವ್ರೇನಾದ್ರು ಕಿವಿ ಮಾತು ಅವ್ರು ಬಂದಿರ್ಬೋದು. ಆದ್ರೆ ಒಂದಂತೂ ನಾನೊಬ್ಬ ಸಂಸದನಾಗಲ್ಲ, ಒಬ್ಬ ಸಾಮಾನ್ಯನಾಗಿ ನಾನು ಹೇಳೋದು, ಸಿದ್ದರಾಮಯ್ಯನವರೇ, ಸುಮಾರು ನಲವತ್ತು ವರ್ಷದ ರಾಜಕಾರಣದಲ್ಲಿ ನಿಮ್ಮ ಬಿಳಿ ಬಟ್ಟೆ ಮೇಲೆ ಒಂದೇ ಒಂದು ಇಂಕು ಮಾರ್ಕ್ ಇರ್ಲಿಲ್ಲ, ಈಗ ಇಡೀ ಬಟ್ಟೆನೇ ಕಪ್ಪಾಗಿದೆ. ರಾಜೀನಾಮೆ ಕೊಡಿ, ಈಚೆ ಬನ್ನಿ, ಪ್ರೂವ್ ಮಾಡಿ ತೋರಿಸ್ಕೊಡುವಂತ ಕೆಲಸ ಮಾಡ್ಬೇಕು. ಇಲ್ಲ ಅಂದ್ರೆ ಸರ್ ಯಾವುದೇ ಮೂಲೆಗೆ ಈ ರಾಜ್ಯದಲ್ಲಿ ನೀವು ಹೋದ್ರು ನಿಮ್ಮನ್ನ ಜನ ಘೇರಾವ್ ಮಾಡಿ ನಿಮ್ಗೆ ಅಪನಾಮ ಅಪಮಾನ ಮಾಡ್ತಾರೆ. ಆ ಶಿಕ್ಷೆ ನಿಮ್ಗೆ ಬೇಡ ಅನ್ನೋದು ನಮ್ಮ ಒಂದು ವಿನಂತಿ. ಎರಡನೇದು, ಅವ್ರಿಗೊಂದು ಭಯ, ಯಾರೋ ಅಕ್ಕಪಕ್ಕದಲ್ಲಿರುವಂತ ಎಂ ಎಲ್ ಎಗಳು ಹಾಕೊಟ್ಬಿಟ್ಟಿದ್ದಾರೆ, ಸ್ವಾಮಿ ಹುಷಾರಾಗಿರಿ, ನೀವು ರಾಜೀನಾಮೆ ಕೊಟ್ಬಿಟ್ರೆ ಐವತ್ತು ಅರವತ್ತು ಜನ ಹಾಕೊಂಡು ಹೊಟ್ಟೋಗ್ಬಿಟ್ಟು ಸರ್ಕಾರ ಬಿದೋಗ್ಬಿಟ್ಟು ಬಿಜೆಪಿ ಅವ್ರು ಬಂದ್ಬಿಡ್ತಾರೆ, ಹುಷಾರು ಅಂತ ಇವ್ರಿಗೂ ಹೇಳ್ದೆ, ಡೆಲ್ಲಿಗೂ ಬೇಕಾದ್ರೆ ಹೇಳಿರ್ಬೋದು. ಹಂಗಾಗಿ ರಾಜೀನಾಮೆ ಮತ್ತು ದೇವೋ ತುಮ್ ಚಲೋ ಮೇ ಹೇ ಅಂತ ಮೋಸ್ಟ್ಲಿ ಏನೋ ಹೇಳಿರ್ಬೋದೇನೋ ನಮ್ಗೆ ಗೊತ್ತಿಲ್ಲ. ಹಿಂಗಾದ್ರೆ ಬಹಳ ಕಷ್ಟ ಆಗ್ತದೆ. ರಸ್ ಆ ನಾವು ಮಾಡಲ್ಲ ಗೊತ್ತು, ಬಟ್ ಅವ್ರು ಹಂಗ ಅನ್ಕೊಂಡ್ಬಿಟ್ಟಿದ್ದಾರೆ ಸರ್. ಆ ತರ ಒಂದು ಪರಿಸ್ಥಿತಿ ಆಗಿರ್ಬೋದೇನೋ ಗೊತ್ತಿಲ್ಲ. ದಯಮಾಡಿ ಕರ್ನಾಟಕದ ಮಾನ ಮರ್ಯಾದೆ ಎಲ್ಲಾ ರಾಜ ಆಗೋಗ್ಬಿಟ್ಟಿದೆ. ಆ ಅದನ್ನ ಇನ್ನೂ ಗಬಡ ಮಾಡಕ್ ಹೋಗ್ಬೇಡಿ. ದಯವಿಟ್ಟು ರಾಜೀನಾಮೆ ಕೊಟ್ಟು ರಾಜಾರೋಷವಾಗಿ ಬಂದು ನೀವು ಆ ಕೇಸನ್ನ ಎದುರಿಸುವಂತ ಒಬ್ಬ ದೊಡ್ಡ ಮನುಷ್ಯನಾಗಿರ್ಬೇಕು ಅನ್ನೋದು ನಮ್ಮೆಲ್ಲರ ವಿನಂತಿ.
ಎಲ್ರಿಗೂ ನಮಸ್ಕಾರ. ಎಲ್ಲರೂ ಮಾತನ್ನು ಕೇಳಿದ್ದೇವೆ. ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಒಂದು ಮಾತನ್ನು ಹೇಳಿಕ್ ಬಯಸ್ತೇನೆ. ಗೂಸುಂಬೆ ಮಾತ್ರ ಬಣ್ಣ ಬದಲಾಯಿಸೋದು, ನೀವು ಬಣ್ಣ ಬದಲಾಯಿಸಬೇಡಿ. ನೀವು ಹಿಂದೆ ಯಡಿಯೂರಪ್ಪನವ್ರು ಮುಖ್ಯಮಂತ್ರಿ ಆಗಿದ್ದಾಗ ತಾವು ಮಾಡಿದ ಮಾತನ್ನ ನೆನಪಿಸ್ಕೊಳ್ಳಿ. ನೀವೇನ್ ಹೇಳಿದ್ರಿ? ಮುಖ್ಯಮಂತ್ರಿಗಳ ಮೇಲೆ ಆರೋಪ ಬಂದಿದೆ, ತನಿಖೆ ನ್ಯಾಯಯುತವಾಗಿ ಆಗಬೇಕು, so no other alternative, Yediyurappa should resign ಅಂತ ಹೇಳಿದ್ರಿ. ಈಗ ನಾನು ನಿಮಗೆ ವಾಪಸ್ ಅದನ್ನೇ ಕೇಳಕ್ ಬಯಸ್ತೇನೆ. ಮುಖ್ಯಮಂತ್ರಿಗಳೇ, ನಿಮ್ಮ ಮೇಲೆ ಆರೋಪ ಬಂದಿದೆ, ನೀವು ಅವತ್ತು ಹೇಳಿದ್ರಿ ತನಿಖೆ ಪ್ರಾಮಾಣಿಕವಾಗಿ ನಿಷ್ಪಕ್ಷಪಾತವಾಗಿ ಆಗಬೇಕು, ಮುಖ್ಯಮಂತ್ರಿ ಪದದಲ್ಲಿ ಇದ್ದವರು ತನಿಖೆ ಮೇಲೆ ಪ್ರಭಾವ ಬೀರುವ ಸಾಧ್ಯತೆ ಇರುತ್ತೆ ಅಂತ ಅವತ್ತು ನೀವು ಹೇಳಿದ್ರಿ. ಈಗ ಮುಖ್ಯಮಂತ್ರಿ ಪದದಲ್ಲಿ ಇದ್ಕೊಂಡು ತನಿಖೆ ಮೇಲೆ ಪ್ರಭಾವ ಬೀರುವ ಸಾಧ್ಯತೆ ಹೆಚ್ಚಾಗಿರೋದ್ರಿಂದ ಅದಕ್ಕಾಗಿ ನಿಮಗೆ ಬೇರೆ ದಾರಿ ಇಲ್ಲ, you should resign. Siddaramaiah should Siddaramaiah should. ನೀವು ಅವತ್ತು ಹೇಳಿದ ಮಾತು ಇಲ್ಲ, ನಾನು ಬಣ್ಣ ಬದಲಾಯಿಸೋನು, ನನಗೂ ಗೂಸುಂಬೆಗೂ ಸಂಬಂಧ ಇದೆ ಅಂತ ನೀವು ಭಾವಿಸೋದಾದ್ರೆ, ನೀವು ಅವಾಗ ಹೇಳ್ತೀರಲ್ಲ, ನಾನು ನನ್ನ ಬ ನನ್ನ ರಾಜಕೀಯ ಜೀವನ ನಲವತ್ತು ವರ್ಷದ ರಾಜಕೀಯ ಜೀವನ ಬಿಳಿ ಬಟ್ಟೆ ತರ ಅಂತ ಹೇಳ್ತೀರಲ್ಲ, ಹಂಗಿಲ್ಲ ನೀವು. ಯಾಕೆಂದ್ರೆ ಅರ್ಕಾವತಿ ಹಗರಣ ಬಿಳಿ ಬಟ್ಟೆ ತರ ಇಲ್ಲ ಅನ್ನೋದನ್ನ ತೋರಿಸ್ತಾ ಇದೆ. ರಿವಡು ಹೆಸರಿನಲ್ಲಿ ಎಂಟ್ನೂರ ಎಂಬತ್ತು ಎಕರೆ, ಎಷ್ಟು ಎಕರೆ? ಎಂಟ್ನೂರ ಎಂಬತ್ತು ಎಕರೆ ಡಿನೋಟಿಫಿಕೈ ಮಾಡಿದ್ದಾರೆ. ಯಾರಿಗೆ ಮಾಡಿದ್ದು? ರಿಯಲ್ ಎಸ್ಟೇಟ್ ಬ್ರೋಕರ್ಗಳಿಗೆ ಮಾಡಿದ್ದು. ರಿಯಲ್ ಎಸ್ಟೇಟ್ ಬ್ರೋಕರ್ಗಳಿಗೆ ಮಾಡಿ ಕೋಟಿ ಕೋಟಿ ಲೂಟಿ ಹೊಡೆಯೋದಕ್ಕೆ ಕಾರಣ ಆದವರು ಮಿಸ್ಟರ್ ಕ್ಲೀನೋ ಮಿಸ್ಟರ್ ಕರಪ್ಟೋ? He is not mister, he is mister. ಹೌದಾ ಅಲ್ವೋ? ಹಾಗಿರ್ಬೇಕಾದ್ರೆ ನೀವು ಅದೊಂದು ಮಾತ್ರ ಅಲ್ಲ, ಎಷ್ಟು ಜನ ಭ್ರಷ್ಟರನ್ನ ಸಾಕಿದಿರಿ ಪಟ್ಟಿ ಕೊಡ್ಬೇಕಾ? ರಾಜ್ಯದಲ್ಲಿ ಒಬ್ಬ ಇಬ್ರು ಚೀಫ್ ಇಂಜಿನಿಯರ್ಗಳು ಮನೇಲಿ ರೈಡ್ ಆಗಿತ್ತು ಈ ನೋಟ್ ಬ್ಯಾನ್ ಆದಾಗ. ಒಬ್ಬನ ಮನೆಯಲ್ಲಿ ನಲವತ್ತೈದು ಕೋಟಿ, ಇನ್ನೊಬ್ಬನ ಮನೆಯಲ್ಲಿ ಐವತ್ತೆರಡು ಕೋಟಿ, ಒಟ್ಟು ತೊಂಬತ್ತ ಏಳು ಕೋಟಿ ಸಿಕ್ತು ನಿಮ್ಮ ನೀವು ಅಪಾಯಿಂಟ್ ಮಾಡಿದ ಚೀಫ್ ಇಂಜಿನಿಯರ್ ಮನೆಯಲ್ಲಿ. ಇನ್ನೊಬ್ಬ ಭ್ರಷ್ಟಾತಿ ಭ್ರಷ್ಟರಿಗೆ ನಿವೃತ್ತಿ ನಂತರನೂ ಸ್ವರ್ಗ ಕಲ್ಪಿಸಿದಿರಿ. ಇಷ್ಟಾದ್ಮೇಲೆ ಹೇಳ್ತೀರಿ ನಾನು ಪರಿಶುದ್ಧವಾಗಿದ್ದೇನೆ. ಮೂಡಾದಲ್ಲಿ ಪರಿಶುದ್ಧವಾಗಿದ್ದಿದ್ರೆ ಹದ್ನಾಲ್ಕು ಸೈಟ್ನ ಕೊಡ್ತಿದ್ರ? ಸಿಕ್ತಿತ್ತ ಹದ್ನಾಲ್ಕು ಸೈಟು? ಮೂಡಾದಲ್ಲಿ ನಾಲ್ಕು ಸಾವಿರ ಕೋಟಿ ರೂಪಾಯಿಗೂ ಹೆಚ್ಚಿನ ಹಗರಣ ನಡೆದಿದೆ ಅಂತ ನಿಮ್ಮ ಮೂಡಾ ಅಧ್ಯಕ್ಷನೇ ಪತ್ರ ಬರೆದ್ನಲ್ಲ, ಆ ಪತ್ರ ಬರೆದು ತಿಂಗಳಾನುಗಟ್ಲೆ ಆದ್ರೂ ಕೂಡ ಏನೂ ಕ್ರಮ ತಗೊಂಡಿರ್ಲಿಲ್ವಲ್ಲ. ಅದೇ ಹೇಳುತ್ತೆ ನೀವು ಪರಿಶುದ್ಧ ಅಲ್ಲ, ನಿಮ್ಮ ಆಡಳಿತ ಪರಿಶುದ್ಧವಾಗಿಲ್ಲ ಅನ್ನೋದನ್ನ ಹೇಳುತ್ತೆ. ಇನ್ನ ಇನ್ನೆಷ್ಟು ಬೆತ್ತಲಾಗಬೇಕು ಅಂತ ಬಯಸ್ತೀರಿ? ಈ ಮೊನ್ನೆ ಒಂದು ಒಂದೂವರೆ ತಿಂಗಳ ಕಾಲ ದಿನಾ ಕೋರ್ಟಲ್ಲಿ ವಾದ ವಿವಾದಗಳು ಎಲ್ಲ ನಡೀತಪ್ಪ. ನೀವೇನೇ ಹೇಳ್ಬೇಕು ಅಂತಿದ್ರೆ ಎಲ್ಲ ನಿಮ್ ನಿಮ್ ಲಾಯರ್ ಎಲ್ಲ ಅದ್ರಲ್ಲಿ ಹೇಳಿದ್ರು. ಹೇಳಿದ್ಮೇಲೂ ತೀರ್ಪು ಏನಂತ ಬಂತು? ತನಿಖೆ ಆಗ್ಲೇಬೇಕು ಅಂತ ತೀರ್ಪು ಬಂತು. ನೀವು ಇದೇ ಮಾತನ್ನ ರಾಜ್ಯಪಾಲರ ಹೇಳಿದಾಗ ಏನ್ ಹೇಳಿದ್ರಿ? ರಾಜ್ಯಪಾಲರು ಬಿಜೆಪಿ ಕೈಗೊಂಬೆ ಅಂತ ಹೇಳಿ ಅವ್ರ ವಿರುದ್ಧ ಚಳವಳಿ ಮಾಡಿಸಿದ್ರಿ, ಅವರ ಫೋಟೋಕ್ಕೆ ಚಪ್ಪಲಿ ಹಾರ ಹಾಕಿದ್ರಿ, ಅವರ ವಿರುದ್ಧ ಬೀದಿಯಲ್ಲಿ ಬೈಗಳ ಒಂದ್ ದೊಡ್ಡ ಸ್ಪರ್ಧೆನೆ ಏರ್ಪಾಡು ಮಾಡಿಸಿದ್ರಿ. ಈಗ ಹೈಕೋರ್ಟ್ ನ್ಯಾಯಾಧೀಶರಿಗೆ ಏನ್ ಹೇಳ್ತೀರಿ ನೀವು? ಇದೇ ಮಾತು ಹೇಳ್ತೀರಾ? ರಾಜ್ಯಪಾಲರು ಹೇಳಿದ ಹೇಳಿದ ಮಾತನ್ನ ನೀವು ಹೇಳ್ತೀರಾ? ಆ ಅವಾಗ ಏನ್ ಹೇಳಿದ್ರಿ? ಬಂಗ್ಲಾ ಮಾದರಿ ದಂಗೆ ನಡೆಯುತ್ತೆ ಅಂದ್ರೆ ಪ್ರಜಾಪ್ರಭುತ್ವದ ಮೇಲೆ ನಂಬಿಕೆ ಇಟ್ಟಿರುವವರು ಬಂಗ್ಲಾ ಮಾದರಿ ದಂಗೆ, ಸಂವಿಧಾನದ ಪ್ರತಿ ಕೈಲಿ ಹಿಡ್ಕೊಂಡು ಓಡಾಡಿದವರು ಸಂವಿಧಾನಕ್ಕೆ ಗೌರವ ಗೌರವ ಇದೇನಾ? ನ್ಯಾಯಾಲಯಕ್ಕೆ ಕೊಡೋ ಗೌರವ ಇದೇನಾ? ನಿಮಗೆ ಪ್ರಜಾಪ್ರಭುತ್ವದ ಮೇಲೆ ನಂಬಿಕೆ ಇದ್ರೆ, ನಿಮಗೆ ಸಂವಿಧಾನದ ಮೇಲೆ ನಂಬಿಕೆ ಇದ್ರೆ ಏನ್ ಮಾಡ್ಬೇಕು? ರಾಜೀನಾಮೆ ಕೊಡ್ಬೇಕು. ಹೊಗಳು ಭಟ್ರು ಮಾತು ಕೇಳಬೇಡಿ ಸಿದ್ದರಾಮಯ್ಯನವರೇ. ಹೊಗಳು ಭಟ್ರು ಕೆಳಗ್ ಬಿದ್ಮೇಲೆ ಅವರೇ ಕಲ್ಲು ಎತ್ತಕೊಂಡು ಹಳ್ಳಕ್ಕ ನಿಮ್ಗೆ ಹಳ್ಳ ಹಳ್ಳಕ್ ಬಿದ್ಮೇಲೆ ಒಂದೊಂದ್ ಕಲ್ಲು ಎತ್ತಕ್ಕಾರ ಯಾರು? ಆ ಹೊಗಳು ಭಟ್ರೆ. ಈ ಜಮೀರ್ ತರದವ್ರು ಹೊಗಳು ಭಟ್ರು ಕೇಳಬೇಡಿ ನೀವು ಹೊಗಳು ಭಟ್ರ ಮಾತ್ನ. ಅವ್ರು ಯಾವಾಗ್ಲಿದ್ರು ನೀವು ನೀವು ಖಾಲಿ ಆದ್ರೆ ಇನ್ನೊಬ್ರು ಯಾರು ಗಟ್ಟಿ ಇರ್ತಾರ ಅವ್ರನ್ನ ಹಿಡ್ಕತಾರೆ. ಇವು ನೀವು ಗಟ್ಟಿ ಇದ್ರಿ ನಿಮ್ಮನ್ನ ಹಿಡ್ಕೊಂಡಿದ್ದಾರೆ, ನೀವು ವೀಕ್ ಆಗ್ತಿದ್ದಂಗೆ ಯಾರು ಗಟ್ಟಿ ಇರ್ತಾರ ಅವ್ರನ್ನ ಹೋಗಿ ಹಿಡ್ಕತಾರೆ. ನೀವು ಕೇಳಬೇಕಾಗಿರೋದು ನ್ಯಾಯಮೂರ್ತಿ ಸಂತೋಷ್ ಹೆಗಡೆ ಅವರು ತರದವ್ರ ಮಾತನ್ನ. ನೀವು ಕೇಳಬೇಕಾಗಿರೋದು ರಾಜ್ಯದ ಹಿತದ ದೃಷ್ಟಿಯಿಂದ ಯಾರು ಸಲಹೆ ಕೊಡ್ತಾರೆ ಅವ್ರ ಮಾತನ್ನ ಕೇಳಿ. ಅವ್ರ ಲಾಭ ಮಾಡ್ಕೊಳಕ್ಕೆ ಅಂತ ಏನು ಹೇಳ್ತಾರೆ ಹೊಗಳು ಭಟ್ರು, ಅವ್ರ ಮಾತು ಕೇಳಿ ನಿಮ್ಮ ಮರ್ಯಾದೆನೂ ಕಳ್ಕೊಂಡು ರಾಜ್ಯದ ಮರ್ಯಾದೆನೂ ಕಳಿಬೇಡಿ, ರಾಜ್ಯದ ಮರ್ಯಾದೆನೂ ಕಳಿಬೇಡಿ. ನಿಮ್ಮ ಮರ್ಯಾದೆನೂ ಉಳಿಸ್ಕೊಳ್ಳಿ, ರಾಜ್ಯದ ಮರ್ಯಾದೆನೂ ಉಳಿಸಿ. ಅದಕ್ಕಾಗಿ you should resign. ನಿಮಗಿರೋದು ಒಂದೇ ದಾರಿ, ರಾಜೀನಾಮೆ ಕೊಡಿ, ತನಿಖೆ ಎದುರಿಸಿ. ನಿಮ್ಮ ಹತ್ರ ನೂರ ಮೂವತ್ತಾರು ಸೀಟ್ ಇದೆ. ಎಷ್ಟಿದೆ? ನಾವೇನ್ ಮಾಡಕ್ಕಾಗತ್ತೆ? ನಿಮ್ ಪಾರ್ಟಿಯರೇ ಯಾರಾದ್ರೂ ಸಿ ಎಂ ಆಗ್ಬೋದು, ನೀವ್ ಹೇಳಿದವರೇ ಸಿ ಎಂ ಆಗ್ಬೋದು. ಅಥವಾ ನಿಮ್ಗೆಲ್ಲ ತನಿಖೆ ನಡೆಸಿದ್ಮೇಲೆ ಕ್ಲೀನ್ ಚಿಟ್ ಆಗಿ ನೀವೇನು ನಿರ್ದೋಷಿ, ಹದ್ನಾಲ್ಕು ಸೈಟ್ ತಗೊಂಡೇ ಇಲ್ಲ, ಮೂಡಾದಲ್ಲಿ ಏನು ಹಗರಣನೇ ನಡೆದಿಲ್ಲ, ಅರ್ಕಾವತಿಲಿ ಏನು ಹಗರಣನೇ ನಡೆದಿಲ್ಲ, ವಾಲ್ಮೀಕಿ ನಿಗಮದಲ್ಲಿ ದುಡ್ಡು ಒಂದ್ ರೂಪಾಯಿಯೂ ತಿಂದಿಲ್ಲ, S C P T S C A ಅನುದಾನ ದುರ್ಬಳಕೆಯೇ ಆಗಿಲ್ಲ ಅನ್ನೋದೆಲ್ಲ ಸಾಬೀತಾದ್ರೆ ನೀವೇ ಮತ್ತೆ ಬೇಕಾದ್ರೆ ಮುಖ್ಯಮಂತ್ರಿ ಸ್ಥಾನದಲ್ಲಿ ಕೂರ್ಬೋದು. ನಾವ್ಯಾರು ಟವಲ್ ಹಾಕಿಲ್ಲ. ಹಾಕಿದೀವಾ?
ನಾವ್ಯಾರು ಖರ್ಚೀಪು ಹಾಕಿಲ್ಲ, ವೇಸ್ಟ್ ಪೇಪರು ಹಾಕಿಲ್ಲ ಮುಖ್ಯಮಂತ್ರಿ ಕುರ್ಚಿಗೆ. ಟವಲ್ ಹಾಕಿರೋದು, ಖರ್ಚೀಪ್ ಹಾಕಿರೋದು ನಾವ್ಯಾರು ಅಲ್ಲ. ಹಾಗಾಗಿ ನಮ್ ಬಗ್ಗೆ ನಿಮಗೆ ಹೆದರಿಕೆ ಬೇಡ. ಇನ್ನು ಹಗರಣಗಳ ಬಗ್ಗೆ ಮಾತಾಡಿದಿರಿ ನೀವು. ಇತಿಹಾಸ ಮರೆತವನು ಇತಿಹಾಸ ಸೃಷ್ಟಿಸಲಾರ ಅನ್ನೋದು ಅಂಬೇಡ್ಕರ್ ಅವರು ಹೇಳಿದ ಮಾತು. ಇತಿಹಾಸ ಮರೆತವನು ಇತಿಹಾಸ ಸೃಷ್ಟಿಸಲಾರ. ಜೀಪು ಮುಂಡ್ರಾ ಜೀಪು ಹಗರಣ ಯಾವ ಪಾರ್ಟಿ ಮಾಡಿದ್ದು? ಬೋಫೋರ್ಸ್ ಹಗರಣ ಯಾವ ಪಾರ್ಟಿ ಮಾಡಿದ್ದು? ಷೇರು ಹಗರಣ ಯಾವ ಪಾರ್ಟಿ ಮಾಡಿದ್ದು? ಯೂರಿಯಾ ಹಗರಣ ಯಾವ ಪಾರ್ಟಿ ಮಾಡಿದ್ದು? ಜೆ ಎಂ ಎಂ ಹಗರಣ ಯಾವ ಪಾರ್ಟಿ ಮಾಡಿದ್ದು? ಬ್ಯಾಂಕಿಂಗ್ ಹಗರಣ ಯಾವ ಪಾರ್ಟಿ ಮಾಡಿದ್ದು? ಟೂ ಜಿ ಹಗರಣ ಯಾವ ಪಾರ್ಟಿ ಮಾಡಿದ್ದು? ಕಾಮನ್ವೆಲ್ತ್ ಹಗರಣ ಯಾವ ಪಾರ್ಟಿ ಮಾಡಿದ್ದು? ಕೆಜಿ ಬೇಸಿನ್ ಹಗರಣ ಯಾವ ಪಾರ್ಟಿ ಮಾಡಿದ್ದು? ಅಗಸ್ಟಾ ವೆಸ್ಟ್ಲ್ಯಾಂಡ್ ಹಗರಣ ಯಾವ ಪಾರ್ಟಿ ಮಾಡಿದ್ದು? ಈ ತರ ಎ ಇಂದ ಜೆಡ್ ವರೆಗೂ ಹಗರಣಗಳನ್ನೇ ಮಾಡಿರುವ ಪಾರ್ಟಿ ಯಾವುದು? ಆ ಪಾರ್ಟಿಯಲ್ಲಿ ಇದ್ದು ಕಾಂಗ್ರೆಸ್ ಅದೇ ಪಾರ್ಟಿಯಲ್ಲಿ ಇದ್ದು ಭ್ರಷ್ಟಾಚಾರದ ಬಗ್ಗೆ ಮಾತಾಡ್ತೀರಾ? ಇನ್ನು ಬೇವಿನ ಕಾಯಿಗೆ ಅಂತದು ಹಾಗಲಕಾಯಿಗೆ ಬೇವಿನಕಾಯಿ ಸಾಕ್ಷಿ ಅಂತೆ. ಆಪಾದನೆ ಇರೋ ಭ್ರಷ್ಟರ ಸಮರ್ಥನೆಗೆ ಕಾಂಗ್ರೆಸ್ ಪಾರ್ಟಿ ನಾಯಕರುಗಳ ಸಮರ್ಥನೆ ಸಾಕ್ಷಿ. ಅಂದ್ರೆ ಭ್ರಷ್ಟಾಚಾರವನ್ನೇ ಹಾಸಿ, ಭ್ರಷ್ಟಾಚಾರವನ್ನೇ ಹೊತ್ಕೊಂಡು ಭ್ರಷ್ಟಾಚಾರದ ಮೂಲಕನೇ ರಾಜಕಾರಣ ಮಾಡ್ತಿರೋ ಪಾರ್ಟಿ ಯಾವುದು? ಆ ಪಾರ್ಟಿ ಭ್ರಷ್ಟಾಚಾರವನ್ನು ಸಮರ್ಥನೆ ಮಾಡದೆ ಇನ್ನೇನ್ ಮಾಡುತ್ತೆ? ಅವ್ರು ಭ್ರಷ್ಟಾಚಾರವನ್ನು ಸಮರ್ಥನೆ ಮಾಡ್ತಾರೆ, ಭ್ರಷ್ಟಾಚಾರದ ಪಾಲು ಅವ್ರಿಗೆ ಹೋಗಿದೆ, ಅವ್ರು ಸಮರ್ಥನೆ ಮಾಡ್ತಾರೆ ಅನ್ನೋ ಕಾರಣಕ್ಕೆ ರಾಜ್ಯದ ಜನ ಸಮರ್ಥನೆ ಮಾಡ್ತಾರೆ ಅಂತ ಭಾವಿಸ್ಬೇಡಿ ಸಿದ್ದರಾಮಯ್ಯನವರೇ. ರಾಜ್ಯದ ಜನ ಚೀತು ಅಂತ ಉಗಿತಾ ಇದ್ದಾರೆ. ಅವರು ಅವರು ಬೀದಿಗಿಳಿದು ಬೀದಿಗಿಳಿದು ನಿಮ್ಮ ಪಾರ್ಟಿಯನ್ನ ಬೆತ್ತಲು ಮಾಡೋಕ್ ಮುಂಚೆ you should ರಾಜೀನಾಮೆ ಕೊಡಿ ಅನ್ನೋ ಮಾತನ್ನು ಹೇಳಿ, ನೀವು ರಾಜೀನಾಮೆ ಕೊಡುವವರೆಗೆ ಕರ್ನಾಟಕದ ಜನರ ಧ್ವನಿಯಾಗಿ ಭಾರತೀಯ ಜನತಾ ಪಾರ್ಟಿ ಹೋರಾಟವನ್ನ ಮುಂದುವರಿಸುತ್ತೆ ಅಂತಕ್ಕಂಥ ಮಾತನ್ನು ಹೇಳಿ.